ಎಸ್, ನಂಜನಗೂಡಿನಲ್ಲಿ ಕಾಲೇಜು ಕಟ್ಟಡವಿಲ್ಲದ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಎಸ್, ಏನು ನಂಜನಗೂಡಿನಲ್ಲಿ ಕಾಲೇಜು ಕಟ್ಟಡವಿಲ್ಲದೆ ವಿದ್ಯಾರ್ಥಿಗಳು ಪರದಾಟ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಹುಲ್ಲಹಳ್ಳಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕತೆ ಇದಾಗಿದೆ. ಕಥೆಯಲ್ಲ ವ್ಯಥೆ ಎಂಬ ಪರಿಸ್ಥಿತಿ ಉಂಟಾಗಿರುವಂತದ್ದು. ಒಂದು ಕಾಲೇಜು ಕಟ್ಟಡವಿಲ್ಲದೆ ವಿದ್ಯಾರ್ಥಿಗಳು ಪರದಾಟವನ್ನ ಪಡಿಸ್ತಾ ಇದ್ದಾರೆ. ಇದು ಸ್ವಂತ ಕಟ್ಟಡವಿಲ್ಲದೆ ಪ್ರೌಢಶಾಲೆ ಕಟ್ಟಡದಲ್ಲಿ ವಿದ್ಯಾಭ್ಯಾಸವನ್ನ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಮೂಲಭೂತ ಸೌಕರ್ಯವಿಲ್ಲದೆ ಪರದಾಡ್ತಿರುವಂತ ವಿದ್ಯಾರ್ಥಿಗಳು, ಕಾಲೇಜಿನಲ್ಲಿ ಸೊಳ್ಳೆಗಳ ಕಾಟ, ಶೌಚಾಲಯವಿಲ್ಲ, ಶುದ್ಧ ಕುಡಿಯೋ ನೀರು ಕೂಡ ಇಲ್ಲ. ಈ ರೀತಿಯಾಗಿ ಒಂದಲ್ಲ ಎರಡಲ್ಲ ಬಹಳಷ್ಟು ಸಮಸ್ಯೆಗಳನ್ನ ಹೊತ್ತು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಪಾಠ ಕೇಳುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಮೂಲ ಸೌಕರ್ಯಗಳಂತೂ ಕೇಳೋದೇ ಬೇಡ, ಇಲ್ಲ ಅಂತ ಈಗ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅನುದಾನವನ್ನ ಬಿಡುಗಡೆಯಾಗಿ 4 ವರ್ಷಗಳೇ ಕಳೆಯುತ್ತಾ ಬಂದಿದೆ. ಆದ್ರೂ ಕೂಡ ಯಾವುದೇ ಒಂದು ಕಟ್ಟಡ ಆಗ್ಲಿ ಮತ್ತೊಂದಾಗ್ಲಿ ನಿರ್ಮಾಣವನ್ನ ಮಾಡಿಲ್ಲ. ಹುಲ್ಲಳ್ಳಿ ಗ್ರಾಮದಲ್ಲಿ ಕಾಲೇಜು ಅನ್ನೋದನ್ನು ಕಂಡಿಲ್ಲ. ಪ್ರೌಢಶಾಲೆಯಲ್ಲಿ ಪಾಠ ಕೇಳುವ ಪರಿಸ್ಥಿತಿ ಉಂಟಾಗಿದೆ. 2018-19ನೇ ಸಾಲಿನಲ್ಲಿ 1 ಕೋಟಿ 36 ಲಕ್ಷ ರೂಪಾಯಿಯನ್ನ ಅನುದಾನ ಕೂಡ ಬಿಡುಗಡೆ ಮಾಡಿತ್ತು. ಅನುದಾನ ಬಿಡುಗಡೆ ಆದ್ರೂ ಕೂಡ 2024 ಆದ್ರೂ ಕೂಡ ಒಂದು ಕಾಲೇಜನ್ನ ನಿರ್ಮಾಣ ಮಾಡಿಲ್ಲ. ಏನು ಮಾಜಿ ಶಾಸಕ ಬಿ ಹರ್ಷವರ್ಧನ್ ಅವಧಿಯಲ್ಲಿ ಈ ರೀತಿಯಾಗಿ ಅನುದಾನ ಕೂಡ ಬಿಡುಗಡೆ ಆಗಿತ್ತು. ಆದ್ರೂ ಕೂಡ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನಾದ್ರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕಿದೆ. ಎಷ್ಟು ದಿನ ಏನು ನಂಜನಗೂಡಿನಲ್ಲಿ ಕಾಲೇಜು ಕಟ್ಟಡವಿಲ್ಲದೆ ವಿದ್ಯಾರ್ಥಿಗಳು ಪರದಾಟವನ್ನ ಮಾಡಿರುವಂತದ್ದು ಸಾಕು, ಈಗಲಾದ್ರೂ ಸ್ವಲ್ಪ ಗಮನವನ್ನ ಕೊಡಿ ಅನ್ನೋದು ನಮ್ಮ ಆಶಯ ಕೂಡ ಆಗಿರುವಂತದ್ದು. ಹುಲ್ಲಹಳ್ಳಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕತೆ ಇದಾಗಿದೆ. ಕಥೆಯೆಲ್ಲ ವ್ಯಥೆ ಎಂಬ ಪರಿಸ್ಥಿತಿ ಆಗಿದೆ. ಸ್ವಂತ ಕಟ್ಟಡವಿಲ್ಲದೆ ಪ್ರೌಢಶಾಲೆ ಕಟ್ಟಡದಲ್ಲಿ ವಿದ್ಯಾಭ್ಯಾಸ ಮಾಡುವ ಸ್ಥಿತಿ ಉಂಟಾಗಿರುವಂತದ್ದು. ಯಥಾ ಮೂಲಭೂತ ಸೌಕರ್ಯವಿಲ್ಲದೆ ಪರದಾಡ್ತಿರುವಂತಹ ವಿದ್ಯಾರ್ಥಿಗಳು, ಒಂದಲ್ಲ ಎರಡಲ್ಲ ಬಹಳಷ್ಟು ಸಮಸ್ಯೆಗಳನ್ನ ವಿದ್ಯಾರ್ಥಿಗಳು ಅನುಭವಿಸ್ತಾ ಇರುವಂತದ್ದು. ಕಾಲೇಜಿನಲ್ಲಿ ಸೊಳ್ಳೆಗಳ ಕಾಟ ಆಗಿರ್ಬೋದು, ಶೌಚಾಲಯವಿಲ್ಲ, ಒಂದು ಶುದ್ಧ ಕುಡಿಯೋ ನೀರಿಲ್ಲ, ಇನ್ನು ಮೂಲಭೂತ ಸೌಕರ್ಯಗಳು ಅಂತೂ ಇಲ್ಲವೇ ಇಲ್ಲ ಎಂದು ಈಗ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು. ಒಂದು ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ, ಕಟ್ಟಡ ಕೊಟ್ಟಿಲ್ಲ. ಅದು ಅನುದಾನ ಬಿಡುಗಡೆಯಾಗಿ 4 ವರ್ಷಗಳೇ ಕಳೆಯುತ್ತಾ ಬಂದಿದೆ. ಒಂದಲ್ಲ ಎರಡಲ್ಲ, 4 ವರ್ಷಗಳು ಕಳೆಯುತ್ತಾ ಬಂದಿದೆ ಅನುದಾನ ಬಿಡುಗಡೆಯಾಗಿ. ಆದ್ರೂ ಕೂಡ ಕಾಲೇಜ್ ನಿರ್ಮಾಣಕ್ಕೆ ಯಾರು ಕೈ ಹಾಕಿಲ್ಲ. ಆದ್ರೆ ಹುಲ್ಲಹಳ್ಳಿ ಗ್ರಾಮದ ಕಾಲೇಜು ಕಟ್ಟಡ ಮಾತ್ರ ನಿರ್ಮಾಣವಾಗಿಲ್ಲ. ಯಾರು ಕೂಡ ಆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇನ್ನು 2018-19ನೇ ಸಾಲಿನಲ್ಲೇ 1 ಕೋಟಿ 36 ಲಕ್ಷ ರೂಪಾಯಿ ಅನುದಾನ ಕೂಡ ಬಿಡುಗಡೆ ಆಗಿದೆ. ಅನುದಾನ ಬಿಡುಗಡೆ ಆಗಿಲ್ಲ ಅಂದ್ರೆ ಏನೋ ಒಂದು ಮಾತನಾಡೋಣ. ಅನುದಾನ ಬಿಡುಗಡೆಯಾಗಿ 4 ವರ್ಷಗಳ ಕಳೆಯುತ್ತಾ ಬಂದಿದೆ. ಆದ್ರೂ ಕೂಡ ಇವ್ರು ಇದಕ್ಕೆ ಒಂದು ಕಾಲೇಜಿನ ನಿರ್ಮಾಣ ಮಾಡ್ಲಿಕ್ಕೆ ಆಗಿಲ್ಲ. ಅಲ್ಲಿನ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಯಾವುದೋ ಪ್ರೌಢಶಾಲೆ ಕಟ್ಟಡದಲ್ಲಿ ಕುತ್ಕೊಂಡು ಪಾಠ ಕೇಳುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಈ ಅನುದಾನ ಮಾಜಿ ಶಾಸಕ ಬಿ ಹರ್ಷವರ್ಧನ್ ಏನಿದ್ರು ಅವರ ಅವಧಿಯಲ್ಲೇ ಅನುದಾನ ಬಿಡುಗಡೆ ಆಗಿರುವಂತದ್ದು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ 4 ವರ್ಷ ಕಳೆಯುತ್ತಾ ಬಂದಿದೆ. ಕಾಲೇಜಲ್ಲಿ ಒಂದು ಮೂಲ ಸೌಕರ್ಯಗಳಿಲ್ಲ, ಶೌಚಾಲಯ ಇಲ್ಲ, ಕುಡಿಯೋ ನೀರಿಲ್ಲ, ಸೊಳ್ಳೆಗಳ ಕಾಟ, ಇತ್ತ ಡೆಂಗ್ಯೂ ಬೇರೆ ಮಹಾಮಾರಿ ನರ್ತನವನ್ನ ಆಡ್ತಾ ಇದೆ, ಬಹಳಷ್ಟು ಡೆಂಗ್ಯೂ ಹೆಚ್ಚಾಗ್ತಾ ಇದೆ. ಈ ರೀತಿ ಪರಿಸ್ಥಿತಿ ಇದ್ರೂ ಕೂಡ ಒಂದು ಅಧಿಕಾರಿ ಆಗಿರ್ಬೋದು, ಅಲ್ಲಿನ ಜನಪ್ರತಿನಿಧಿಗಳಾಗಿರ್ಬೋದು ಗಮನವನ್ನ ಹರಿಸ್ತಾ ಇಲ್ಲ, ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ. 2018-19ನೇ ಸಾಲಿನಲ್ಲೇ ಬಿಡುಗಡೆ ಆಗಿರುವಂತ ಅನುದಾನ ಕೂಡ ಇದಾಗಿದೆ. ಅನುದಾನ ಬಿಡುಗಡೆ ಆದ್ರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರೋದು ಗೊತ್ತಾಗ್ತಿಲ್ಲ. ಇನ್ನು ಅಲ್ಲಿನ ಕಾಲೇಜು ವಿದ್ಯಾರ್ಥಿಗಳ ಪಾಡು ಯಾವ ರೀತಿಯಾಗಿ ಹೇಳ್ಕೊಳ್ಳೋ ಅಂತದ್ದು, ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಒಂದು ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲ, ಕುಡಿಯೋ ನೀರಿಲ್ಲ, ಮೂಲ ಸೌಕರ್ಯಗಳಂತೂ ಕೇಳಲೇಬೇಡಿ, ಯಾವ ಒಂದು ಮೂಲ ಸೌಕರ್ಯಗಳನ್ನ ಕೂಡ ಕೊಟ್ಟಿಲ್ಲ ಅಂತ ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು. ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರುವಂತದ್ದು?
Ki are mana kani sa?
Bolko.
Ki are mana kani sa?
Bolko.
क्या रे मना करी सा?
ಎಸ್, ಏನು ಈ ರೀತಿಯಾಗಿ ನಂಜನಗೂಡಿನಲ್ಲಿ ಕಾಲೇಜು ಕಟ್ಟಡವಿಲ್ಲದೆ ವಿದ್ಯಾರ್ಥಿಗಳು ಪರದಾಟವನ್ನ ಪಡುವ ಸ್ಥಿತಿ ಉಂಟಾಗಿದೆ. ಹುಲ್ಲಳ್ಳಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕತೆ ವ್ಯಥೆ ಇದಾಗಿರುವಂತದ್ದು. ಇನ್ನು ಸ್ವಂತ ಕಟ್ಟಡವಿಲ್ಲದೆ ಪ್ರೌಢಶಾಲೆ ಕಟ್ಟಡದಲ್ಲಿ ವಿದ್ಯಾಭ್ಯಾಸ ಮಾಡೋ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಇಷ್ಟೇ ಅಲ್ಲದೆ ಒಂದು ಮೂಲಭೂತ ಸೌಕರ್ಯವಿಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಸೊಳ್ಳೆಗಳ ಕಾಟ, ಶೌಚಾಲಯ ಇಲ್ಲ, ಒಂದು ಶುದ್ಧ ಕುಡಿಯೋ ನೀರಿಲ್ಲ. ಇನ್ನು ಇತ್ತ ಮೂಲಭೂತ ಸೌಕರ್ಯಗಳಂತೂ ಕೇಳಲೇಬೇಡಿ, ಇಲ್ಲವೇ ಇಲ್ಲ ಅಂತ ಈಗ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅನುದಾನ ಬಿಡುಗಡೆಯಾಗಿ 4 ವರ್ಷಗಳೇ ಕಳೆಯುತ್ತಾ ಬಂದಿದ್ರು ಕೂಡ ಹುಲ್ಲಳ್ಳಿ ಗ್ರಾಮದ ಕಾಲೇಜು ಮಾತ್ರ ನಿರ್ಮಾಣವಾಗಿಲ್ಲ. 2018-19ನೇ ಸಾಲಿನಲ್ಲೇ 1 ಕೋಟಿ 36 ಲಕ್ಷ ರೂಪಾಯಿಯನ್ನ ಅನುದಾನ ಕೂಡ ಬಿಡುಗಡೆ ಮಾಡ್ತಾರೆ. ಆದ್ರೂ ಕೂಡ ಇನ್ನೂ ಕಾಲೇಜು ನಿರ್ಮಾಣ ಆಗಿಲ್ಲ. ಎಸ್, ಬನ್ನಿ, ಈ ಬಗ್ಗೆ ಮಾತನಾಡಲು RTI ಕಾರ್ಯಕರ್ತರಾದಂತಹ ಚಂದ್ರು ನನ್ನೊಟ್ಟಿಗೆ ಇದ್ದಾರೆ. ಎಸ್ ಚಂದ್ರು ಅವರ, ಇಡೆನ್ಸ್ಗೆ ಸ್ವಾಗತ. ಈ ಬಗ್ಗೆ ಯಾಕೆ ಈ ರೀತಿಯಾಗಿ 4 ವರ್ಷ ಆದ್ರೂ ಕೂಡ, ಅನುದಾನ ಬಿಡುಗಡೆ ಆದ್ರೂ ಕೂಡ ಯಾಕೆ ಕಾಲೇಜ್ ನಿರ್ಮಾಣವನ್ನ ಮಾಡಿಲ್ಲ?
ನಮಸ್ಕಾರ ಮೇಡಮ್.
ಇತ್ತ ನೋಡಿದ್ರೆ ಮೂಲ ಸೌಕರ್ಯಗಳು ಕೂಡ ಇಲ್ಲ ಅಂತ ತಮ್ಮ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಏನ್ ಪರಿಸ್ಥಿತಿ ಉಂಟಾಗಿದೆ ಅಲ್ಲಿ?
ಮೇಡಮ್, ಇಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಇದು ಜಾಗ ಸ್ಯಾಂಕ್ಷನ್ ಆಗಿತ್ತು ಮೇಡಮ್. ನಮ್ಮ ಪೆರೇಡ್ಗೆ ಅಂದ್ಬಿಟ್ಟು ಕಮಿಷನರ್ ಸಾಹೇಬರು ಇದನ್ನ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೋಸ್ಕರ ಅಂದ್ಬಿಟ್ಟು ಖಾತೆನ ಚೇಂಜ್ ಮಾಡ್ಕೊಟ್ರು ತಹಸೀಲ್ದಾರ್ ಶಿವಕುಮಾರ್ ಸಾಹೇಬ್ರು ಇದ್ದಾಗ. ಈಗ ಮಾಜಿ ಶಾಸಕರಾದ ಹರ್ಷವರ್ಧನ್ ಸಾಹೇಬ್ರು ಇದ್ರಲ್ಲ, ಆ ಪೀರಿಯಡ್ ಅಲ್ಲಿ ಇದು ಅನುದಾನ ಆಯ್ತು. ಈಗ ನಾವು ಈಗ ಕೇಳ್ಕೊತಾ ಇದೀವಿ, ಈಗ ಕಾಮರ್ಸ್ ಮಾತ್ರ ಇದೆ, ವಾಣಿಜ್ಯ ಭಾಗ ಮಾತ್ರ ಇದೆ ಇಲ್ಲಿ. ಅದು ಇದ್ರ ಜೊತೆಗೆ ಆರ್ಟ್ಸ್ ಮತ್ತೆ PUC science ಬರ್ತದೆ ಅಂತ ಒಂದ್ ಮಾಹಿತಿ ಇದೆ. ಈಗ ಅನುದಾನ ಸಿಕ್ಕಿರೋ ಅಂತ ಅನುದಾನನ 1 ಕೋಟಿ 36 ಲಕ್ಷನ ಸದುಪಯೋಗ ಪಡಿಸ್ಕೊಳ್ಳಿ ಅಂದ್ರೆ ಯಾರು ಇದ್ರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ತಿಲ್ಲ. ಈಗಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಸಾಹೇಬ್ರಿಗೂ ಗಮನಕ್ಕೆ ತಂದಿದೀವಿ. ಮುಂದಿನ ದಿನಗಳಲ್ಲಿ ಇವ್ರೇನಾರು ಇದ್ರ ಬಗ್ಗೆ ಕಾಮಗಾರಿ ಕೈಗೊಳ್ಳಿಲ್ಲ ಅಂದ್ರೆ ಪ್ರತಿಭಟನೆ ಕಾರ್ಯಕ್ರಮ ನಮ್ಮ ಸುತ್ತ 40ರಿಂದ 80 ಹಳ್ಳಿಗಳಿವೆ, ಕಾರ್ಯಕ್ರಮನ ಹಮ್ಮಿಕೊಳ್ಳುವಂತ ಪರಿಸ್ಥಿತಿಗೆ ನಾವು ಎಲ್ಲ ಒಂದು ಮಾತಾಡಿದೀವಿ. ಊರಿನ ಜನ ಇದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್.
ಎಸ್ ಅಂದ್ರೆ ದರ್ಶನ್ ಧ್ರುವನಾರಾಯಣ ಅವ್ರ ಗಮನಕ್ಕೂ ಕೂಡ ತಂದಿದ್ದೀನಿ ಅಂತ ಹೇಳಿದ್ರು. ಏನ್ ಹೇಳಿದ್ರು ಆ ಟೈಮಲ್ಲಿ ಅವರು?
ಅವರು ಈಗ ನಾನು ಈಗ ತಾನೇ ನನ್ನ ಗಮನಕ್ಕೆ ಬಂದಿರೋದು, ನಾನು ಈಗ ತಾನೇ ಶಾಸಕನಾಗಿರೋದ್ರಿಂದ ಈಗ ನನ್ನ ಗಮನಕ್ಕೆ ಬಂದಿದೆ. ನಾನು ಇದನ್ನ ಗಣನೀಯವಾಗಿ ತಗೊಂಡು ಇದನ್ನ ಸದನದಲ್ಲಿ ಮಾತಾಡಿ ಒಂದು ಬಗೆಹರಿಸ್ತೀನಿ ಅಂತ ಹೇಳಿದ್ರು ಮೇಡಮ್. ಅದೇನ್ ಮಾಡಿದಾರೆ ಇನ್ನೂ ನಮಗೂ ಗೊತ್ತಿಲ್ಲ. ಅವರು ರೆಸ್ಪಾನ್ಸ್ ಮಾಡಿದಾರೆ ಮೇಡಮ್.
ಅಲ್ಲ, 4 ವರ್ಷ ಆದ್ರೂ ಕೂಡ ಅನುದಾನ ಬಿಡುಗಡೆ ಆಗಿ ಏನಾಗಿದೆ ಹಾಗಾದ್ರೆ? ಅನುದಾನ ಬಿಡುಗಡೆ ಆಗಿರೋ ದುಡ್ಡು ಏನಾಗಿದೆ?
ಇದು ಅನುದಾನ ಬಿಡುಗಡೆ ಆದ್ರು ಮೇಡಮ್, ಎಲ್ಲರೂ ಈಗ ಅಧಿಕಾರಿಗಳು ಇದ್ರ ಬಗ್ಗೆ ಈಗ ಏನಂತವ್ರೆ ಅಂದ್ರೆ 1 ಕೋಟಿ 36 ಲಕ್ಷ ಸಾಲಲ್ಲ, ಇನ್ನೂ ಒಂದ್ 30 ಲಕ್ಷ ಬೇಕು ಅಂತ ಈಗೇನೋ ಎಸ್ಟಿಮೇಟ್ ಇದ್ ಮಾಡಿದಾರೆ ಅಂತ ಇಂಜಿನಿಯರು.
ಅದನ್ನಾದ್ರೂ ಉಳಿಸಿದಾರ?
ಅದ್ ಯಾರು ಅಂತ ಗೊತ್ತಿಲ್ಲ.
ಯಾರು ಹೇಳಿದ ಇದನ್ನ?
ಇದನ್ನ ನಮ್ಮ ಅಧಿಕಾರಿಗಳನ್ನ ಒಂದ್ಸಲಿ ವಿಚಾರಿಸ್ತಾ ಮೇಡಮ್. ವಿಚಾರಿಸಿದಾಗ ಅವರು ಈ ತರ ಈಗ ಹಿಂಗಾಗಿದೆ, 30 ಲಕ್ಷ ಅನುದಾನ ಮಾಡ್ತೀವಿ ಅಂತ ನಮ್ನೇ ಅಂದ್ರು. ನಾವು ಅಂತ ನಮಗ್ ಗೊತ್ತಿಲ್ಲಪ್ಪ, ಅದಕ್ಕೆ ಶಾಸಕರ ಗಮನಕ್ಕೆ ತಂದಿದೀವಿ ಇದನ್ನ ಮೇಡಮ್.
ಈಗ ಅವರು ಅದನ್ನ ಮಾತನಾಡ್ತೀನಿ ಅಂತ ಹೇಳಿದಾರಾ?
ಹಾ, ಮಾತಾಡ್ತೀನಿ ಅಂತ ಹೇಳಿದಾರೆ ಮೇಡಮ್. ಈ ಸೆಷನ್ಸ್ ಮುಗಿದ್ಮೇಲೆ ನಾವು ಬಂದು ಅದನ್ನ ಪರಿಶೀಲನೆ ಮಾಡ್ತೀವಿ ಅಂತಾನೆ ಹೇಳಿದಾರೆ.
ಎಸ್, ಅಂದ್ರೆ ಚಂದ್ರವ್ರೆ, ಅಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? 4 ವರ್ಷ ಆದ್ರೂ ಸ್ವಲ್ಪ ಗಮನವನ್ನ ಕೊಡ್ತಿಲ್ವಾ?
ಅಧಿಕಾರಿಗಳು ಎಷ್ಟೇ ಹೇಳಿದ್ರು ಮೇಡಮ್, ಉಡಾಫೆ ಮಾತುಗಳು, ಉಡಾಫೆ ಉತ್ತರಗಳೇ ಮೇಡಮ್ ಇವ್ರದ್ದು.
ಅದನ್ ಬಿಟ್ಟು ಮತ್ತೇನು ಮಾಡ್ತಿಲ್ಲ. ಅಲ್ಲ, ಇವಾಗ ಅವ್ರು ಹೋಗ್ತಾ ಇರೋ ಕಾಲೇಜು ಕೂಡ ಶೌಚಾಲಯ ಸರಿ ಇಲ್ಲ ಅಥವಾ ಸೊಳ್ಳೆಗಳ ಕಾಟ ಅಂತೆಲ್ಲ ಬರ್ತಾ ಇದೆ.
ಹೌದು ಮೇಡಮ್, ಏನು ಮಾಡ್ತಾ ಇಲ್ಲ. ಹೌದು ಹೌದು ಮೇಡಮ್, ಈಗಿನ ಸ್ಕೂಲಲ್ಲಿ, ಹೈ ಸ್ಕೂಲಲ್ಲಿ ಒಂದು ಕೊಠಡಿ ಕೊಟ್ಟಿದ್ದಾರೆ.
ಅಟ್ಲೀಸ್ಟ್
ಮಕ್ಕಳಿಗೆ ಈ ಸಲ ಸ್ಟ್ರೆಂತ್ ಏನಾಗಿದೆ ಅಂದ್ರೆ 20 ಜನ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ ಈ ಸಲ ವಾಣಿಜ್ಯ ವಿಭಾಗಕ್ಕೆ. ಮೊದಲು ಒಂದು 40ರಿಂದ 70 ಜನ ಬರ್ತಿದ್ರು ಹುಡುಗರು. ಅಲ್ಲಿ ಕೊಠಡಿ ಸಂಖ್ಯೆ ಇಕ್ಕಟ್ಟಾಗಿರೋದ್ರಿಂದ ಮಕ್ಕಳು ಅದ್ರ ಬಗ್ಗೆ, ಆಮೇಲೆ ಮೂಲಭೂತ ಸೌಕರ್ಯ ಅಂದ್ರೆ ಶೌಚಾಲಯ ವ್ಯವಸ್ಥೆ ಇಲ್ಲ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ, ಅದಂತೂ ಕೊರತೆ ಆಗಿದೆ ಮೇಡಮ್ ಇಲ್ಲಿ ಹೈಸ್ಕೂಲಲ್ಲಿ.
ಅಲ್ಲ, ಕಾಲೇಜ್ ನಿರ್ಮಾಣ ಮಾಡೋವರ್ಗಾದ್ರೂ ಕೂಡ ಒಂದ್ ಪರ್ಯಾಯ ವ್ಯವಸ್ಥೆ ಆದ್ರೂ ಮಾಡ್ಬೇಕಲ್ವಾ? ಪಾಪ ಈ ರೀತಿಯಾಗಿ ಬಿಟ್ಬಿಟ್ರೆ ಹೆಂಗ್ ಅವ್ರ ಪಾಠವನ್ನ ಕೇಳ್ತಾರೆ?
ಅದೇ ಮೇಡಮ್, ಅದೇ ಶೋಚನೀಯ ಆಗಿದೆ. ನಾವು ಈ ಗಮನಕ್ಕೆ ತಂದಿದೀವಿ. ಇವ್ರು ಏನ್ ಹೇಳ್ತಾರೆ ಅದು ಅಧಿಕಾರಿಗಳಿಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟದೆ ಮೇಡಮ್ ಅವ್ರಿಗೆ.
ಬರೀ ಉಡಾಫೆ ಉತ್ತರಗಳಷ್ಟೇ ಅವ್ರದ್ದು.
ಉಡಾಫೆ ಉತ್ತರಗಳು ಮೇಡಮ್.
4 ವರ್ಷ ಆದ್ರೂ ಕೂಡ ಈ ಕಡೆ ಗಮನ ಕೊಟ್ಟಿಲ್ಲ, ಕಾಲೇಜ್ ನಿರ್ಮಾಣ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿಲ್ಲ.
ಹೌದು ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಈಗ ಮುಂದೆ ಪ್ರತಿಭಟನೆಯನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಹೌದು ಮೇಡಮ್, ಹೌದು. ಈ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೋತೀವಿ ಮೇಡಮ್. ಮುಂದಿನ ದಿನಗಳಲ್ಲಿ ಇವ್ರೇನಾದ್ರು ಇನ್ನೂ ಒಂದು ಸೆಷನ್ಸ್ ಮುಗ್ದಾದ್ಮೇಲೆ ಏನಾರು ಮಾಡಲ್ಲ ಅಂದ್ರೆ ನಾವು ಪ್ರತಿಭಟನೆ ಕಾರ್ಯಕ್ರಮ ನಮ್ಮ ಊರ್ ಜನದ ಜೊತೆ ಮಾತಾಡಿದ್ವಿ, ಅವರು ಒಪ್ಪಿಗೆ ನೀಡಿದ್ದಾರೆ ಮೇಡಮ್.
ಎಸ್ ಎಸ್ ಚಂದ್ರು ಅವರೇ, ಧನ್ಯವಾದಗಳು ನನ್ನೊಟ್ಟಿಗೆ ಮಾತನಾಡಿದಕ್ಕೆ.
ನಮಗೂ ಧನ್ಯವಾದಗಳು ಮೇಡಮ್.
ನಾವು ಕೂಡ ಈ ಬಗ್ಗೆ ಸುದ್ದಿಯನ್ನ ಮಾಡ್ತಿರ್ತೀವಿ, ನಿಮ್ ಕೈಲಿ ಏನಾಗುತ್ತೋ ಅದನ್ನ ಮಾಡ್ತಾ ಇರಿ. ಬಟ್ ಇದಕ್ಕೆ ಯಾವ್ದಾದ್ರು ಒಂದು ಅಂತ್ಯವನ್ನ ಕೊಡ್ಬೇಕು. ಎಷ್ಟು ಅಂತ ವಿದ್ಯಾರ್ಥಿಗಳು ಪರದಾಡ್ತಾರೆ ಪಾಪ.
ಹೌದು ಮೇಡಮ್.
ಎಸ್ ಚಂದ್ರು ಅವರ ಧನ್ಯವಾದಗಳು. ಎಸ್, ಕೇಳಿದ್ರಿ ಅಲ್ಲಿನ RTI ಕಾರ್ಯಕರ್ತರಾದಂತ ಚಂದ್ರು ಅವರ ಮಾತನ್ನ. ಒಂದ್ ರೀತಿಯಾಗಿ ಬೇಸರ ಉಂಟಾಗುತ್ತೆ. 4 ವರ್ಷಗಳಾಗಿದ್ದ ಅನುದಾನವನ್ನ ಬಿಡುಗಡೆ ಮಾಡಿ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಉಡಾಫೆ ಉತ್ತರವನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕ್ರಮವನ್ನ ಕೈಗೊಂಡಿಲ್ಲ. ಅಟ್ಲೀಸ್ಟ್ ಆ ಕಾಲೇಜ್ ನಿರ್ಮಾಣ ಆಗೋವರೆಗೆ ಪರ್ಯಾಯ ವ್ಯವಸ್ಥೆಯನ್ನಾದ್ರೂ ಮಾಡೋಣ, ಶೌಚಾಲಯ ಬಗ್ಗೆ, ಸೊಳ್ಳೆಗಳ ಬಗ್ಗೆ ಅಂದ್ರೆ ಅದು ಕೂಡ ಮಾಡ್ತಾ ಇಲ್ಲ. ಒಂದ್ ರೀತಿಯಾಗಿ ನೆಗ್ಲಿಜೆನ್ಸಿ ಅಂತಾರಲ್ಲ, ಅದನ್ನ ತೋರಿಸ್ತಾ ಇರುವಂತದ್ದು. ಆ ಕಾಲೇಜು ವಿದ್ಯಾರ್ಥಿಗಳು ಒಂದು ಪ್ರೌಢಶಾಲೆ ಕಟ್ಟಡದಲ್ಲಿ ಇಕ್ಕಟ್ಟಿನಲ್ಲಿ ಕುತ್ಕೊಂಡು ಪಾಠ ಕೇಳುವ ಪರಿಸ್ಥಿತಿ ಉಂಟಾಗಿದೆಯಂತೆ. ಇನ್ನು ಇತ್ತ ಜನಪ್ರತಿನಿಧಿಗಳು ಕೂಡ ಅಷ್ಟೇ. ಈಗ ದರ್ಶನ್ ಧ್ರುವನಾರಾಯಣ ಅವರ ಗಮನಕ್ಕೂ ಕೂಡ ತಂದಿದ್ದೀನಿ, ಹೇಳ್ತೀನಿ, ಮಾತನಾಡ್ತೀನಿ ಸಂಸತ್ನಲ್ಲಿ ಅಂತ ಹೇಳಿದ್ದಾರೆ. ಆದ್ರೆ ಯಾವಾಗ ಮಾತನಾಡ್ತಾರೋ ಅದು ಗೊತ್ತಿಲ್ಲ. ಇನ್ನು ಈ ರೀತಿ ಪರಿಸ್ಥಿತಿ ಉಂಟಾಗ್ತಾ ಇದ್ರು ಕೂಡ ಯಾಕೆ ಇಷ್ಟು ಕೇರ್ಲೆಸ್ ಅನ್ನ ಮಾಡ್ತಾ ಇರೋದು? ಯಾಕೆ ಯಾವಾಗ್ಲೂ ವಿದ್ಯಾರ್ಥಿಗಳೇ ಒಂದ್ ರೀತಿಯಾಗಿ ಬಲಿಯಾಗ್ತಾ ಇರುವಂತದ್ದು? ಅವ್ರಿಗೆ ಆ ಇರೋ ಒಂದು ಕಟ್ಟಡ ಚೆನ್ನಾಗಿಲ್ಲ ಅಥವಾ ಸರಿಯಾದ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ ಅಂದ್ರೆ ಹೇಗೆ ಪಾಠವನ್ನ ಕೇಳ್ತಾರೆ? ಹೇಗೆ ಅವರು ಮುಂದೆ ಭವಿಷ್ಯವನ್ನ ನಿರ್ಮಾಣ ಮಾಡ್ಕೊಳ್ತಾರೆ? ಯಾಕೆ ಪರಿಸ್ಥಿತಿ ಉಂಟಾಗ್ತಾ ಇದ್ರು ಇಷ್ಟು ಕೇರ್ಲೆಸ್ ಅನ್ನ ತೋರಿಸ್ತಾ ಇರೋದು ಗೊತ್ತಾಗ್ತಾ ಇಲ್ಲ. 2018-19ನೇ ಸಾಲಿನಲ್ಲೇ 1 ಕೋಟಿ 36 ಲಕ್ಷ ಅನುದಾನ ಬಿಡುಗಡೆ ಆಗುತ್ತೆ. ಶಾಸಕ ಬಿ ಹರ್ಷವರ್ಧನ್ ಏನಿದ್ರು ಅವರ ಅವಧಿಯಲ್ಲಿ ಬಿಡುಗಡೆ ಆಗಿರುವಂತದ್ದು. ಅನುದಾನ ಇದ್ರೂ ಕೂಡ ಕಾಲೇಜ್ ನಿರ್ಮಾಣ ಮಾಡ್ಲಿಕ್ಕೆ ಒಂದ್ ರೀತಿಯಾಗಿ ಉಡಾಫೆಯನ್ನ ತೋರಿಸ್ತಾ ಇರುವಂತದ್ದು, ಕೇರ್ಲೆಸ್ ಅನ್ನ ತೋರಿಸ್ತಾ ಇರುವಂತದ್ದು. ಗೊತ್ತಾಗ್ತಾ ಇಲ್ಲ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದಾರೆ ಅಂತ. ಇನ್ನಾದ್ರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ವಲ್ಪ ಎಚ್ಚೆತ್ಕೊಂಡು ಈ ಕಡೆ ಗಮನವನ್ನ ಹರಿಸ್ಬೇಕು. ಸಾಕು, ವಿದ್ಯಾರ್ಥಿಗಳು ಪರದಾಟವನ್ನ ಮಾಡಿರುವಂತದ್ದು ಸಾಕು. ಈಗ್ಲಾದ್ರೂ ಆ ಸಮಸ್ಯೆಗೆ ಒಂದು ತಾರ್ಕಿಕವಾದ ಅಂತ್ಯವನ್ನ ಕೊಡ್ಬೇಕು.
Ki are mana kani sa?
ಬೇಕು.
ನಾನು 2 ವರ್ಷದ ಹಿಂದೆನೂ ಹೈಸ್ಕೂಲು ಪ್ರೈಮರಿಲೇ ಓದಿದ್ದು ಹುಳ್ಳಳ್ಳಿಲೇನೆ. ಗೌರ್ಮೆಂಟ್ ಕಾಲೇಜ್, ಸ್ಕೂಲು ಕಾಲೇಜ್ಗಳನ್ನೇ. ಇಲ್ಲಿ ಗೌರ್ಮೆಂಟ್ ಕಾಲೇಜಿಗೆ ಬಂದಾಗ ಯಾವ ಸೌಲಭ್ಯನೂ ಇಲ್ಲ. ನನ್ನ ಜೊತೆ ಫ್ರೆಂಡ್ಸ್ಗಳು ಓದಿದವರೆಲ್ಲ ಇಲ್ಲಿಂದ ಬೇರೆ ತನಕ ಇಲ್ಲಿ ಸೌಲಭ್ಯ ಇಲ್ಲ, ಕಲಾ ವಿಭಾಗ ಇಲ್ಲ, ವಾಣಿಜ್ಯ ವಿಭಾಗ ಮಾತ್ರ ಇರೋದು. ಆಮ್ಯಾಕ ನೀರುಗಳೆಲ್ಲ ಸೋರುತ್ತೆ ಮಳೆ ಬಂದಾಗ. ಈಗ ಮಳೆ ಟೈಮಲ್ಲಿ ಡೆಂಗು ಜ್ವರ ಜಾಸ್ತಿ ಇರೋದ್ರಿಂದ ಸೊಳ್ಳೆ ಎಲ್ಲ ಕಚ್ಚಿಸ್ಕೊಂಡು ಅಲ್ಲೇ ಕೂತಿರ್ತೀವಿ. ಅದರಿಂದ ನಮಗೆ ಸೌಲಭ್ಯ ಇಲ್ಲ ಅಂತ ಬೇರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಜೊತ್ಕೋದವರು ಬೇರೆ ಕಡೆ ಹೋಗಿ ಸೇರ್ಕೊತವ್ರೆ. ನಾವು ಇನ್ನೂ ಗೌರ್ಮೆಂಟ್ ಕಾಲೇಜ್ ಉಳಿಬೇಕು ಅಂತಂತಂದ್ರೆ ಇದೆಲ್ಲ ನಮ್ಗೆ ನಿರ್ಮಾಣ ಮಾಡಿಕೊಡಿ. ಗೌರ್ಮೆಂಟಿಂದ 1 ಕೋಟಿ 36 ಲಕ್ಷ ಟ್ರಾನ್ಸ್ಫರ್ ಆಗಿದ್ರು ಇನ್ನೂ ಏನು ನಮ್ಗೆ ನಿರ್ಮಾಣ ಮಾಡಿಲ್ಲ. 3 ವರ್ಷ ಆಯಿತು. ಆಮೇಲೆ ಪಾಠ ಮಾಡುವಾಗ ನೀರೆಲ್ಲ ಸೋರುತ್ತಾ, ಬಣ್ಣ ಗಿಣ್ಣ ಏನು ತುಂಬಿಸಿಲ್ಲ, ಗಲೀಜಾಗಿರ್ತ ರೂಮೆಲ್ಲ. ಆಮೇಲೆ ಹೆಣ್ಮಕ್ಳಿಗೆ ತುಂಬಾ ಸಮಸ್ಯೆ ಆಗುತ್ತೆ, ಶೌಚಾಲಯ ಇಲ್ಲ. ಇನ್ನೂ ಹೈಸ್ಕೂಲ್ ಶೌಚಾಲಯನ ಬಳಸ್ತಾ, ಗಂಡು ಮಕ್ಳಿಗಂತೂ ಶೌಚಾಲಯ ಇಲ್ಲ, ಶುದ್ಧವಾದ ಕುಡಿಯುವ ನೀರಿಲ್ಲ.
ನಾನು 2 ವರ್ಷದಿಂದ ಇದೇ ಕಾಲೇಜಲ್ಲಿ ಓದಿದ್ದು. ನಮ್ಗೆ ಯಾವುದೇ ತರಹದ ಕಟ್ಟಡ ಸೌಲಭ್ಯ ಇಲ್ಲ. ನಾವು ಹೈಸ್ಕೂಲ್ ಬಿಲ್ಡಿಂಗಲ್ಲೇ ಓದ್ತಿರೋದು. ಯಾವುದೇ ನೀರಿನ ಸೌಲಭ್ಯ ಇಲ್ಲ, ಶೌಚಾಲಯ ಸೌಲಭ್ಯ ಇಲ್ಲ. ಗೌರ್ಮೆಂಟಿಂದ ಕಟ್ಟಡ ಕಟ್ಟಕ್ಕೆ ಕಾಸು ಸ್ಯಾಂಕ್ಷನ್ ಆಗಿದ್ರೆ ಇನ್ನೂ ಕಾಮಗಾರಿ ನಡೆದಿಲ್ಲ. 4-5 ವರ್ಷ ಆಯಿತು ಕಾಸು ಸ್ಯಾಂಕ್ಷನ್ ಆಗಿನೂ ಇನ್ನೂ ಯಾವುದೇ ಥರ ಕಾಮಗಾರಿ ನಡೆದಿಲ್ಲ. ಸುತ್ತಮುತ್ತ ಎಲ್ಲ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಇಲ್ಲದ್ರಿಂದ ಸೊಳ್ಳೆಗಳ ಕಾಟ, ಓದಕ್ಕೆ ಇದಿರಲ್ಲ, ನೀರುಗಳೆಲ್ಲ ಬೀಳುತ್ತೆ. ಓದುವಾಗ ಪಾಠ ಮಾಡುವಾಗೆಲ್ಲ ಡಿಸ್ಟರ್ಬ್ ಆಗುತ್ತೆ. ಹೈಸ್ಕೂಲ್ ಬಿಲ್ಡಿಂಗಲ್ಲೇ ಇದ್ದೀವಿ. ಶೌಚಾಲಯ ಬಾಯ್ಸ್ ಗರ್ಲ್ಸ್ಗಿಲ್ಲ, ಕುಡಿಯೋ ನೀರು ಸೌಲಭ್ಯ ಇಲ್ಲ. ಬೇಗ ಒಂದು ಕಟ್ಟಡನ ನಿರ್ಮಾಣ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ. ಮತ್ತೆ ಕಲಾ ವಿಭಾಗಕ್ಕೂ ಅವಕಾಶ ಮಾಡ್ಕೊಡ್ಬೇಕು. ಇಲ್ಲಿ ಬರೀ ವಾಣಿಜ್ಯ ವಿಭಾಗ ಒಂದೇ ಇರೋದು. ಮತ್ತೆ ಸ್ಟ್ರೆಂತು ಕಡಿಮೆ ಆಗ್ತಾ ಇದೆ. ಎಲ್ಲ ಬೇರೆ ಬೇರೆ ಕಾಲೇಜ್ ಹೊಂಟೋಗ್ತಾ ಇದ್ದಾರೆ ಕಲಾ ವಿಭಾಗ ಇರೋದ್ರಿಂದ. ಅದು ಕಲಾ ವಿಭಾಗ ಒಂದು ನಿರ್ಮಾಣ ಆದ್ರೆ ಜಾಸ್ತಿ ಸ್ಟ್ರೆಂತು ಬರ್ಬೋದು. ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನ ನಾವು ಬೆಳೆಸ್ಬೋದು. ಅದರಿಂದ ತಾವುಗಳು ಒಂದು ಕಟ್ಟಡನ ನಿರ್ಮಾಣ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಇವತ್ತು ನಾನು ಏನು ವಿಷಯಕ್ಕೆ ಬಂದಿದ್ದೀನಿ ಅಂದರೆ, ಮಾಧ್ಯಮದ ಮುಂದೆ ನಮ್ಮ ಹುಲ್ಲಹಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅನುದಾನವಾಗಿದ್ದು, 2018-19ನೇ ಸಾಲಿನಲ್ಲಿ ಕಟ್ಟಡ ಉದ್ಘಾಟನೆಗಾಗಿ 1 ಕೋಟಿ 36 ಲಕ್ಷ ಅನುದಾನವಾಗಿದ್ದು, 18-19ನೇ ಸಾಲಿನಲ್ಲಿ ಈ ಸರ್ವೆ ನಂಬರ್ 414 1 ಎಕರೆ 6 ಕುಂಟ ಅನುದಾನವಾಗಿರುತ್ತದೆ. ಈ ಕಾಮಗಾರಿ ಇಷ್ಟೊತ್ತಿಗೆ ಕಂಪ್ಲೀಟ್ ಆಗಬೇಕಾಗಿತ್ತು. ಯಾವುದೋ ಕಾರಣಾಂತರದಿಂದ ಕಂಪ್ಲೀಟ್ ಆಗದೆ ಸರ್ಕಾರಿಗಳ ಗಮನ, ಅಧಿಕಾರಿಗಳ ಗಮನಕ್ಕೆ ಮತ್ತು ಈ ಕಟ್ಟಡ ಪ್ರಾರಂಭವಾಗದೆ, ಗುದ್ಲಿ ಪೂಜೆ ಆಗದೆ ಈ 4-5 ವರ್ಷದಲ್ಲಿ ಈ ಕಟ್ಟಡ ಪರಿಪೂರ್ಣಗೊಳ್ಬೇಕಾಗಿತ್ತು. 6 ಕೊಠಡಿ ಉಳ್ಳ ಕಟ್ಟಡವನ್ನು ಅನುದಾನವಾಗಿದೆ. ಯಾಕೆ ನಮ್ಮ ಹುಲ್ಲಹಳ್ಳಿ ಗ್ರಾಮಕ್ಕೆ ಈ ತರ ತಾರತಮ್ಯ ತೋರಿಸ್ತಾ ಇದ್ದಾರೆ? ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯವನ್ನ ಕಡೆಗಣಿಸ್ತಿದ್ದಾರೆ. ಡಾಕ್ಟರ್ BR Ambedkar ಹೇಳಿರೋದು ವಿದ್ಯಾರ್ಥಿಗಳ ಶಿಕ್ಷಣವೇ ಮೂಲ ಹಕ್ಕು ಅಂತ ನಮಗೆ ದಾರಿದೀಪವಾಗಿ ಹೇಳಿದ್ದಾರೆ. ಇವರು ಸರ್ಕಾರಿ ಅಧಿಕಾರಿಗಳು ಈಗಿನ ಶಾಸಕರ ಗಮನಕ್ಕೆ ಬರದೇ ಇರ್ಬೋದು ಅಂತ ನಾವು ಅನಿಸಿಕೆ ಆಗಿದ್ದು, ಇದರ ಜೊತೆಗೆ ನಮ್ಮ ದುಡ್ಡು 1 ಕೋಟಿ 36 ಲಕ್ಷ ಬೇರೆ ಕಡೆ ಹೋಗೋ ಅರಿವು ಬಂದಿರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ನಾವು ಹುಲ್ಲಹಳ್ಳಿ ಗ್ರಾಮದ ಸಮಸ್ತ ಜನರು, 80 ಹಳ್ಳಿ ಜನರು ಸೇರಿ ನಾವು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಅನ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಇವ್ರೇನಾರು ಇದೇ ತರ ನಮ್ಮನ್ನು ನಮ್ಮ ಹುಲ್ಲಹಳ್ಳಿಯ ಸರ್ಕಾರಿ ಪದವಿ ಕಾಲೇಜನ್ನು ಏನಾರು ಕಡೆಗಣಿಸಿದ್ರೆ ನಾವು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೋತೀವಿ ಅಂತ ಹೇಳ್ತಾ ನಾವು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
Ki are mana kari sa?
ಬೇಕು.